ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. ಈ ಹನಿ ಟ್ರಾಪ್, ಹನಿ ಟ್ರಾಪ್ ಅಂದರೆ ಏನು? ಹನಿ ಟ್ರಾಪು ಇಲ್ಲಿ ಮಾತ್ರ ನಡೀತೈತಾ? ಸೊ ಎಲ್ಲ ಕಡೆನೂ ನಡೀತೈತಾ? ಈ ಹನಿ ಟ್ರಾಪ್ ಅಂದರೆ ಏನಂತ ತಿಳ್ಕೊಳ್ಳೋಣವಾ? ನಿಮಗೆ ಅರ್ಥ ಆಗುವಂಗೆ ಹೇಳಬೇಕು ಅಂತಂದರೆ, ಸಿಂಪಲಾಗಿ ಅರ್ಥ ಆಗುವಂಗೆ ಹೇಳಬೇಕು ಅಂತಂದರೆ, ಒಂದು ಹೂ, ಒಂದು ಫ್ಲವರ್ ಸುಂದರವಾಗಿ ಕಾಣಿಸ್ತಾ ಇರುತ್ತೆ. ಹತ್ರ ಹೋದ ಮೇಲೆ ಗೊತ್ತಾಗುತ್ತೆ ಅತ್ಯಂತ ವಿಷಕಾರಿಯಾದಂಥ ಹಾವುಗಳು ಅಲ್ಲಿ ಹೂವ ಹೂವಿನ ಗಿಡದಲ್ಲಿ ಸುತ್ತಿರುತ್ತೆ. ನಮಗೆ ಗೊತ್ತಿರಲ್ಲ, ದೂರದಿಂದ ನೋಡೋಕ್ಕೆ ಹೂವು ಸುಂದರವಾಗೈತೆ. So that is honey trap. ಸುಂದರವಾಗಿರುವಂಥ ಅವ್ರನ್ನ ತೋರಿಸಿ video ಕಾಲ್ ಮಾಡಿಸಿ, ಅದನ್ನು ಕಾಲ್ ರೆಕಾರ್ಡ್ ಮಾಡಿಸಿ, ಯಾವ ಥರ video ಕಾಲ್ ಅನ್ನೋದ ನೀವೇ ಅರ್ಥ ಮಾಡ್ಕೊಳ್ಳಿ. ಯಾವ ಥರ video call video call first of all ಈ video ಕಾಲ್ ಅನ್ನೋದು ಯಾತಕ್ಕೆ ಬತ್ತು ಯಾತಕ್ಕೆ ಬತ್ತು ದೂರದಲ್ಲಿರೋರ್ನ, ತುಂಬ ದಿವಸ ನೋಡೋಕ್ಕಾಗದೇ ಇರೋರ್ನ video ಕಾಲ್ ನೋಡ್ದೋ, video ಕಾಲಲ್ಲಿ ನೋಡ್ತೀವಿ. ಈ ಲಾಕ್ಡೌನ್ ಟೈಮಲ್ಲಿ ಆನ್ಲೈನ್ ಕ್ಲಾಸು ಅನ್ನುವಂಥ ಹೆಸರಲ್ಲಿ video ಕಾಲ್ನ video ಕಾಲಲ್ಲಿ ಮಾಡ್ತಿದ್ರು. video ಕಾಲಲ್ಲೇ ಆನ್ಲೈನ್ ಕ್ಲಾಸ್ಗಳೆಲ್ಲ ನಡೀತಿತ್ತು. ಸೊ ಇದಕ್ಕೋಸ್ಕರ ಎಷ್ಟೋ ವಿಷಯಗಳು ನಡೀತೈತೆ, ಆಫೀಸ್ ಕಾನ್ಫರೆನ್ಸು, ಸೊ ಅವೆಲ್ಲ video ಕಾಲಲ್ಲೇ ನಡೀತೈತೆ. ಇನ್ನೊಂದು ಕಡೆ ಈ ಟ್ರ್ಯಾಪ್, ಹನಿ ಟ್ರ್ಯಾಪ್ ಅಂತ ಹೇಳೋನಲ್ಲ, ಇದು ಕೂಡ ನಡೀತೈತೆ. ಸೊ ಈ ಥರ ಒಂದು ಇದೇ ಥರದೊಂದು ಇದೇ ಥರದೊಂದು ನಮ್ಮ udupi ಯಲ್ಲೂ ನಡೆದೈತೆ. Udupi ಲಿ ಏನು ನಡೆದೈತೆ ಗೊತ್ತಾ? ಇಪ್ಪತ್ತೈದು ವರ್ಷದ ಯುವಕ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಯುವಕ ಅಭಿಷೇಕ್ ಒಂದು ರೂಮಿನಲ್ಲಿ ಶವವಾಗಿ ಪತ್ತೆ ಹಚ್ದ. ತನ್ನ ಜೀವವನ್ನು ತಾನೇ ತೆಗೆದುಕೊಂಡ. ಯಾಕೆ ಗೊತ್ತಾ ಇಂಥ ವಿಷಯಗಳು? ಈ ಅಭಿಷೇಕ್ ಅನ್ನೋರು ಏನು ಕೆಲಸ ಮಾಡ್ತಿದ್ರು ಅಂತಂದರೆ, ಒಂದು ಹಾಸ್ಪಿಟ್ಲಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಅಂತೆ. ಇವ್ರದ್ದೇ ಒಂದು ಗ್ರೂಪ್ ಇರುತ್ತಲ್ಲ, ನರ್ಸು ಮತ್ತು ಎಲ್ಲರೂ ಎಲ್ಲರೂ ಕೂಡ ಇರ್ತಾರೆ ಆ ಗ್ರೂಪಲ್ಲಿ. ಆ ಗ್ರೂಪಲ್ಲಿ ಒಂದು ಬರೆದಿರುವಂಥ ಲೆಟ್ರು ಬರುತ್ತೆ. ಆ ಕೊನೆಯ ಕ್ಷಣ ಲೆಟ್ರು ಬರೆದುಬಿಟ್ಟು ಯಾರ್ಯಾರ ಕಾರಣ ಅಂತ ಒಂದು ಹೆಸರುಗಳನ್ನ, ಒಂದು ನಾಲ್ಕು ಹೆಸರುಗಳನ್ನೂ ಕೂಡ ಮೆನ್ಷನ್ ಮಾಡಿ ಒಂದಷ್ಟು ವೀಡಿಯೋಸ್ನು ಹಾಕಿರ್ತಾರೆ. ಹಾಕ್ಬಿಟ್ಟು ತನ್ನ ಜೀವವನ್ನು ತಾನೇ ತೆಗೆದುಕೊಂಡ್ರು. ಯಾಕೆ ಈ ಥರ ಮಾಡ್ಕೊಂಡ್ರು, ಯಾಕೆ ಈ ಥರ ಮಾಡ್ಕೋಬೇಕು? ಸೊ ಆ ಲೆಟ್ರಲ್ಲಿ ಏನಿತ್ತು ಗೊತ್ತಾ? ಆ ಪತ್ರದಲ್ಲಿ ಈ ಅಭಿಷೇಕ್ ಏನು ಮಾಡೋನೆ, ಅದೇ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಿದ್ದಂಥ ನಿರೀಕ್ಷಾ ನರ್ಸ್ ಅಂತೆ, ನರ್ಸನ್ನು ಲವ್ ಮಾಡ್ತಿದ್ದಂತೆ. ಲವ್ ಮಾಡೋದೇನು ತಪ್ಪೇನಿಲ್ಲ, ಬಟ್ ಯಾರನ್ನ ಲವ್ ಮಾಡ್ತಿದ್ದೀವಿ ಅಂತ ಗೊತ್ತಾಗಬೇಕಲ್ವಾ? ಪ್ರೀತಿಸ್ತಿದ್ದಂಥ ಹುಡುಗಿಗೆ, ಯುವತಿಗೆ ತನ್ನ ಹತ್ರ ಇದ್ದಂಥ ತನ್ನದೇ ಆದಂಥ ಖಾಸಗಿ ಫೋಟೋಸ್ ಆ್ಯಂಡ್ ವೀಡಿಯೋಸನ್ನು ಕಳ್ಸವನೆ.
ಕಳಿಸ್ಬಿಟ್ಟು ಅಲ್ಲಿವರೆಗೂ ಚೆನ್ನಾಗಿ ಮಾತಾಡ್ತಿದ್ರಂತೆ, ಅಲ್ಲಿವರೆಗೂ ಚೆನ್ನಾಗಿದ್ರಂತೆ. ಖಾಸಗಿ ಫೋಟೋಸ್ ಆ್ಯಂಡ್ ವೀಡಿಯೋಸನ್ನು ಕಳಿಸಾದ ಮೇಲೆ ಕಳಿಸಿದ ಮೇಲೆ ಅವಾಗ ಗೊತ್ತಾಯಿತು ನಿರೀಕ್ಷಾ ಲವ್ ಮಾಡ್ತಾ ಇಲ್ಲ. ಸೊ ತನ್ನ ಹತ್ರ ಇರುವಂಥ ಖಾಸಗಿ ಫೋಟೋಸನ್ನು ಕಳಿಸ್ಕೊಳ್ಳೋಕ್ಕೆ ಈ ಥರ ಮಾಡವ್ರೆ, ಈ ಥರ ಡ್ರಾಮಾವನ್ನು ಮಾಡವ್ರೆ. ಆ ನಿರೀಕ್ಷಾ ಜೊತೆ ನಿರೀಕ್ಷಾ ಟೀಮ್ ಒಂದು ನಾಲ್ಕು ಜನ, ಮೂರು ಜನ ಸೇರ್ಕೊಂಡಿದ್ರಂತೆ. ನಿರೀಕ್ಷಾಳನ್ನು ಸೇರಿಸಿ ನಾಲ್ಕು ಜನ ಬ್ಲ್ಯಾಕ್ ಮೇಲ್ ಮಾಡವ್ರೆ ಆ ಪ್ರೈವೇಟ್ ಫೋಟೋಸ್ ಆ್ಯಂಡ್ ವೀಡಿಯೋಸನ್ನು ಇಟ್ಕೊಂಡು. ಸೊ ಇದೆಲ್ಲ ಇಟ್ಕೊಂಡು ಯಾಕೆ ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂತ ಕೇಳಿದ್ರೆ, ದುಡ್ಡು, ಒಂದಷ್ಟು ದುಡ್ಡನ್ನು ಕಿತ್ಕೊಂಡವ್ರೆ, ಲಕ್ಷಾಂತರ ರೂಪಾಯಿಯನ್ನು ಕಿತ್ಕೊಂಡವ್ರೆ. ಸೊ ಕಿತ್ಕೊಂಡಾದ್ಮೇಲೆ ನನ್ನ ಹತ್ರ ಇದ್ದಿದ್ದೇ ಇಷ್ಟು, ಇನ್ಮೇಲೆ ನಾನು ಕೊಡೋಕ್ಕೆ ದುಡ್ಡಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ಈ ಥರ ಬರೆದಿಟ್ಟು ಖಾಸಗಿ ಫೋಟೋಸ್ ಆ್ಯಂಡ್ ವೀಡಿಯೋಸ್ನ ಅಲ್ಲಿ ಅದು ಅವ್ರದ್ದೇ ಆದಂಥ ಒಂದು ಗ್ರೂಪ್ ಇತ್ತಂತೆ, ಆ ಗ್ರೂಪ್ಗೆ ಹಾಕಿ ಆ ತನ್ನ ಪತ್ರವನ್ನು, ಆ ಕೊನೆಯ ಕ್ಷಣ ಬರೆದಂಥ ಪತ್ರವನ್ನು ತೆಗೆದು ಫೋಟೋ ಹೊಡೆದು ಅಲ್ಲೇ ಆ ಗ್ರೂಪಲ್ಲೇ ಶೇರ್ ಮಾಡಿದ್ರಂತೆ. ಸೊ ಆ ನಾಲ್ಕು ಜನ ಅಂತ ಹೇಳಿದ್ರಲ್ಲ, ನಾಲ್ಕು ಜನರಲ್ಲಿ ಮೂರು ಜನರನ್ನು ಬಂಧಿಸಿ ವಿಚಾರಿಸ್ತವ್ರೆ. ಸೊ ಇದರ ಬಗ್ಗೆ ಆ video ಕಾಲ್ ಅಂತ ಹೇಳಿದ್ನಲ್ಲ, ಆ video ಕಾಲಲ್ಲಿ ಸೊ ಇಲ್ಲಿ ಮಾತ್ರ ನಡೆದಿಲ್ಲ, ಉತ್ತರ ಪ್ರದೇಶ, ಬೆಂಗಳೂರು, ಹೈದರಾಬಾದು, ಸೊ ಇಲ್ಲೆಲ್ಲ ನಡೀತೈತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅರುವತ್ತು ವಯಸ್ಸು ಗೌರ್ಮೆಂಟ್ ಎಂಪ್ಲಾಯಿ, ಅರುವತ್ತು ವಯಸ್ಸಾದಂಥ ವಯಸ್ಸಾದವ್ರನ್ನ ಈ ಥರ video ಕಾಲ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ಐದು ಲಕ್ಷವನ್ನು ಕಿತ್ಕೊಂಡು ಆ ಅರುವತ್ತು ವರ್ಷದ ಯೋಚನೆ ಮಾಡಿ ಅರುವತ್ತು ವರ್ಷದವ್ರನ್ನ ಈ ಥರ ಬ್ಲ್ಯಾಕ್ ಮೇಲ್ ಮಾಡಿ ಐದು ಲಕ್ಷ ರೂಪಾಯಿ ಕಿತ್ಕೊಂಡವ್ರೆ. ಒಂದು ಯುವತಿಯರಿಗೆ ಏನಾದ್ರು ಪ್ರಾಬ್ಲಮ್ ಬಂತು ಅಂತಂದರೆ ಇಡೀ ಊರೇ ಬರುತ್ತೆ. ಹುಡುಗರಿಗೆ ಏನಾದ್ರು ಪ್ರಾಬ್ಲಮ್ ಬಂತು ಅಂತಂದರೆ ನಮ್ಮ ನಮಗೆ ಗೊತ್ತಿರೋರೇ ನಮ್ಮಿಂದ ದೂರ ಆಗ್ತಾರೆ. ಸರಿಯಾ? ನಾನು ಹೇಳೋದು ಅರ್ಥ ಆಯ್ತಾ? ನನ್ನ ಮಾತುಗಳಲ್ಲಿ ಏನಾದ್ರು ತಪ್ಪಿದರೆ ಸಾರಿ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಸೊ ಈ ವಿಡಿಯೋವನ್ನು ಒಂದಷ್ಟು ಜನ ನೋಡ್ತೀರಾ ಅಂದ್ಕೊಂಡಿರ್ತೀನಿ. ಸೊ ಹುಷಾರಾಗಿರಿ, ಹುಡುಗರು ಕೂಡ ಹುಷಾರಾಗಿರಿ, ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. Thank you.